Guys, welcome welcome back to my YouTube channel. So ತುಂಬ ದಿನ ಆದಮೇಲೆ ತುಂಬ ಗ್ಯಾಪ್ ತೊಗೊತಾ ಇದ್ದೀನಿ ನಾನು ವ್ಲಾಗ್ ಮಾಡೋಕ್ಕೆ. ಯಾಕಂತಂದರೆ ನನಗೆ ಜಾಸ್ತಿ ಸಬ್ಸ್ಕ್ರೈಬರ್ಸ್ ಆಗ್ತಾಯಿಲ್ಲ. ಸೊ ಹಾಗಾಗಿ ನಾನು ವ್ಲಾಗ್ ಮಾಡೋ ಇಂಟ್ರೆಸ್ಟೇ ಹೋಗ್ಬಿಟ್ಟಿದೆ ನನಗೆ. ಮತ್ತು ಅಷ್ಟೊಂದು ಮನೇಲೇ ಇರ್ತೀನಿ ಇವಾಗ, ಏನೂ ಇರಲ್ಲ ನನಗೆ, ಏನಂತ ವ್ಲಾಗ್ ಮಾಡಲಿ ಅಂತಲೇ ಗೊತ್ತಾಗ್ತಾಯಿಲ್ಲ. ಸೊ ಹಾಗಾಗಿ ಏನೂ ವ್ಲಾಗ್ ಮಾಡ್ತಾ ಇರಲಿಲ್ಲ ನಾನು. ಇವತ್ತು ವ್ಲಾಗ್ ಮಾಡ್ತಾ ಇರೋ ಕಾರಣ ಏನಂತಂದರೆ ಹಬ್ಬ ಇದೆ, ವರಮಹಾಲಕ್ಷ್ಮಿ ಹಬ್ಬ. ಲಾಸ್ಟ್ ವೀಕೇ ಎಲ್ಲರೂ ಹಬ್ಬ ಮಾಡಿದ್ದಾರೆ, ಬಟ್ ನಾವು ಸಮ್ ರೀಸನ್ಸಿಂದ ಲಾಸ್ಟ್ ವೀಕ್ ಮಾಡಲಿಲ್ಲ, ಈ ವೀಕ್ ಮಾಡ್ತಾಯಿದ್ದೀವಿ. ಸೊ ಹಾಗಾಗಿ ನಮ್ಮನೆ ವರಮಹಾಲಕ್ಷ್ಮಿ ಹಬ್ಬ ಹೇಗೆಲ್ಲ ಪ್ರಿಪೇರ್ ಮಾಡ್ತೀವಿ, ಹೇಗೆಲ್ಲ ಇರುತ್ತೆ ಅಂತ ನಿಮಗೂ ತೋರಿಸ್ಬೇಕು ಅಂತ ಹೇಳಿ ವ್ಲಾಗ್ನ ಮಾಡ್ತಾಯಿದ್ದೀನಿ. So hope you all guys like this video ಅಂತ, ನಿಮ್ಮೆಲ್ರಿಗೂ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಏನೂ ಅಷ್ಟೊಂದು ಗ್ರ್ಯಾಂಡಾಗಿ ಮಾಡ್ತಾಯಿಲ್ಲ ನಾವು ಈ ಸಲ, ಸ್ವಲ್ಪ ಸಿಂಪಲಾಗೆ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. ಹೇಗೆ ಬರುತ್ತೆ ಹೇಗಿರುತ್ತೆ ಅಂತ ಈ ವ್ಲಾಗಲ್ಲಿ ನೀವು ನೋಡಿ. ನೆಕ್ಸ್ಟ್ ಹಿಂದಿನ ದಿನ ಅಂತಂದರೆ ಥರ್ಸ್ಡೇ, ಇದು ಫ್ರೈಡೇ ಎಲ್ಲ ಹಬ್ಬ ಇರೋದು. ಥರ್ಸ್ಡೇ ಮಾಡ್ತಾಯಿದ್ದೀವಿ ನಾವು. ಎಲ್ಲ ಪೂಜೆ ಮುಗಿಸಿದ್ದೀನಿ ಇವಾಗ, ಸಂಜೆ ಪೂಜೆ ಮಾಡ್ತೀವಲ್ವ, ಸೊ ಆ ಪೂಜೆ ಎಲ್ಲ ಮುಗಿಸಿದ್ದೀನಿ. ಅಂದರೆ ರಾತ್ರಿನೇ ಎಲ್ಲ ಸ್ವಲ್ಪ ಪ್ರಿಪ್ರೇಷನ್ ಮಾಡ್ಕೊತೀವಲ್ವ, ಪೂಜೆ ಎಲ್ಲ ಮಾಡಿದ್ದೀನಿ ಫುಲ್ ಚೆನ್ನಾಗಿ. ನಿಮಗೂ ತೋರಿಸ್ತೀನಿ ಹೇಗೆಲ್ಲ ಮಾಡಿದ್ದೀನಿ ಅಂತ.
ಹಾ, ಮತ್ತೆ ಅಮ್ಮ ಕೇಳಲ್ವಾ?
ಆಯ್ತಾ?
ಹೇಳೆ, ಎಂತ ಕಟ್ತಾ ಇದೀಯಾ? ಫಸ್ಟಿಂದ ಹೇಳೆ.
ತೋರ್ಸು ನಿಂದ ದಾರದ. ಏ ಇರ ಇರು.
ಫೋಟೋ ತೆಗಿಯ. ಆಗ್ತೈತೆ.
ಹ್ಮ್
ಹ್ಮ್
ಹ್ಯಾಪಿ ವರಮಹಾಲಕ್ಷ್ಮಿ.
ಮುಗೀತು.
ಬಾ ಮೇಘ. ಚಿಕ್ಕದು ಸಾಕು, ಚಿಕ್ಕ ಕೈ.
ಇಲ್ಲಿದೆಯಲ್ಲ.
ಇದು ಹಾಕು, ಹಿಂದೆ ಹಾಕೊಂತ ಇರ್ಬೇಕು ನಾನು.
ಇದು ಕಟ್ಕೊಂಡ್ರಲ್ಲ ಹಬ್ಬದ ಫೀಲ್ ಬರುತ್ತೆ.
ಹ್ಮ್
ಹ್ಮ್ ಹೋಗೆ ಕಿತ್ಕೊಳ್ಳೆ.
ಏ ಬರೇ, ಸಿಂಗಾರ ಮಾಡ್ತೊಳಿ.
ಇಲ್ಲೊಂದು ಫೋಟೋ ಸೆಕ್ಷನ್ ನಡೀತೈತೆ ನೋಡ್ರಿ.
ಏ ಹಿಡ್ಗ.
ಏ ನೋಡಿ ಇವಳು ಇದೆಲ್ಲ ಮಾಡ್ತಾಳೆ.
ಹಾಕಿ ಏನಾಗುತ್ತೆ?
ನಿನ್ನು
ಹಾಯ್ ಫ್ರೆಂಡ್ಸ್, ನಿಮ್ಗೆಲ್ಲರಿಗೂ ಬನ್ನಿ ವರಮಹಾಲಕ್ಷ್ಮಿ ಹಬ್ಬಕ್ಕೆಲ್ಲರೂ ಊಟ ಮಾಡ್ಕೊಂಡು ಹೋಗಿ ನಮ್ಮ ಮನೆಗೆ ಬಂದು, ರಕ್ಷಿತಾ ಮನೆಗೆ ಬಂದು ತೋರಿಸಿ, ನಾನು ಮಾಡ್ಕೊಡ್ತೀನಿ.
ಹಾಯ್ ಬಾಳೆದಲ್ಲೇ ಕುತ್ಕೋ ಬಾ.
ಹಾಯ್.
ಇದು ನಮ್ಮನೆ ದೇವರು, ಇದು ಮೇಘನ, ಇದು ಕೃಷ್ಣವೇಣಿ.
ಹಾಯ್.
ಕುತ್ಕೊಳ್ಳೆ.
ಸ್ವಲ್ಪ ಈಗ ಆಮೇಲೆ ಹಾಕೋಣ
ಏ ನೀರು ಹಾಕೊಂಡು ವಾಶ್ ಮಾಡ್ರೆ.
ನಮ್ಮನೆ ಏನೇನು ಅಡುಗೆ ಮಾಡಿದೀವಿ ಅಂದರೆ ಪಲಾವ್, ಪುಳಿಯೋಗರೆ, ಒಬ್ಬಟ್ಟು, ಬಜ್ಜಿ, ಮೊಸರು ಬಜ್ಜಿ, ಕೋಸಂಬರಿ,
ಕೋಸಂಬರಿ ಅವಳಿಗೆ ನೆನಪೇ ಆಗ್ತಾ ಇಲ್ಲ ಅದು.
ಇಷ್ಟು ಅಡುಗೆ ಮಾಡಿದೀವಿ.
ಅದಕ್ಕೆ ನಾನೇ ಬಡಿಸ್ತಾ ಇದ್ದೀನಿ.
ನಮ್ ಡೆನಿಶಾ ಬಡಿಸ್ತಾ ಇದ್ದಾಳೆ, ಇವಳು ತಿಂತಾ ಇದ್ದಾಳೆ, ಇವಳು ತಿಂತಾ ಇದ್ದಾಳೆ,
ನಾವು ತಿನ್ನಕ್ ಬಂದಿದ್ದೀವಿ.
ಅವಳು ರೆಡಿ ಆಗ
ನಾನು ತಿಂತಾ ಇದ್ದೀನಿ. ಗೆಸ್ಟ್ ಕೈ ಕೆಲಸ ಮಾಡಿಸ್ತಾ ಇದ್ದೀನಿ ನಾನು. ಹ್ಮ್
ತೊಳಿಯ ಫಸ್ಟು.
ನೀರು ಹಾಕೆ.
ಸ್ವಲ್ಪ ಹಾಕಿ ಸ್ವಲ್ಪ ಹಾಕಿ.
ಅಷ್ಟ್ ಅಯ್ಯೋ,
ಅಯ್ಯೋ, ಸ್ನಾನ ಮಾಡಿಸ್ಬಿಡು.
ಹ್ಮ್
ಸೋಪ್ ಬೇಕಿತ್ತು.
ಅರ್ಧ ಅಷ್ಟು ತೊಳೆದಿದ್ದವಳು ಈ ಕಡೆ ತೊಳಿಲೇ ಇಲ್ಲ.
ಸ್ವಲ್ಪ ಸ್ವಲ್ಪನೇ ಹಾಕ್ತೀನಿ.
ಬಿಡೆ.
Have to eat ಒಬ್ಬಟ್ಟು.
ಪರ್ಫೆಕ್ಷನ್ ಇಲ್ಲ ಗಣೇಶನ.
ಯಾಕೆ?
ಏನ್ ಹಾಕ್ತಾರೆ ಮೊದ್ಲು?
ಉಪ್ಪು
ಉಪ್ಪು ಹಾಕ್ತಾರೆ ತಾನೆ? ಉಪ್ಪೇ ಹಾಕಿಲ್ಲ ಇವರು.
ಇರ್ರೆ, ಹಂಗ್ ಬೇಡ ಅನ್ಬಾರ್ದು ಮೇಘನ,
ಯಾಕೆ
ನಾನ್ ಸುಮ್ನೆ ಅಂತ ಇದ್ದೀನಿ ಅವಳಿಗೆ ಸ್ಟಾರ್ಟಿಂಗ್ ಅಲ್ಲಿ ಉಪ್ಪು ಹಾಕ್ತಾರಲ್ಲ.
ಬೈಸ್ಕೋತೀಯ. ನಾನು ನಾನು ಏನ್ ತಪ್ಪು ಮಾಡ್ಬಿಟ್ಟಪ್ಪ ಅಂತ ನಂಗೆ ಭಯಾನೇ ಆಗೋಯ್ತು.
This is
ಒಬ್ಬಟ್ಟು.
ಒಬ್ಬಟ್ಟು.
ಮಗ ನೀನು ನಾನು ಹಾಕ್ತೀನಿ, ಬಡಿಸ್ತೀನಿ
ತುಪ್ಪ ಇಲ್ಲ ಇಲ್ಲ ಇಲ್ಲ, ನಾನು ಬಡಿಸ್ತೇನೆ. ನಿನಿಷಾ ಏನೇ ನಿನಗೆ ಉಪ್ಪು ತರ್ಬೇಕು ತಾನೆ? ಆಂಟಿ ಉಪ್ಪು ಕೊಟ್ಬಿಡಿ.
ನೋಡ. ಹಾಕು
ಅವಳು ಹಾಕ್ತೀನಲ್ಲ ಅಡ್ಗೆ.
this
ತುಪ್ಪ ತಿನ್ನಲ್ಲ ಇವಳು. ನೀನು ಯಾರು?
ತುಪ್ಪ ಚೂರು ಹಾಕು
ಇದು ಬೆಣ್ಣೆ ಹಾಕಿದ್ದೀನಿ ಆಂಟಿ, ಏನಾಗಲ್ಲ.
ಉಪ್ಪು
ಸ್ವಲ್ಪ.
ಒಬ್ಬಟ್ಟು ಸೈಡ್ ಮೇಲೆ ಬ್ಲಾಗಲ್ಲಿ ಕಮೆಂಟ್ ಮಾಡ್ತಾಳೆ, ನೀನು ಊಟ ಮಾಡ್ತಾ ಬಂದು ಡೆನಿಶಿಂಗ್ ಯಾಕೆ ಬಿಟ್ಟಿದ್ಯಾ?
ನೀನ್ ಕೂತ್ಕೊಳ್ಳ, ನಿಂತೀನಿ.
ಡೆನಿಶಾ ಯಾಕೆ ಅಂದರೆ ಅವಳಿಗೆ ತುಂಬ ಇಷ್ಟ ಅಂತೆ ಗೈಸ್, ಅದಕ್ಕೆ ಅವಳಿಗೆ ಕೆಲಸ ಮಾಡ್ತಾ ಇದ್ದೀನಿ.
ನಂಗೆ ತುಂಬಾ ಇಷ್ಟ ಬಡಿಸೋದು. ಅವಳಿಗೂ ಅದೇ ಬೇಕಿತ್ತು.
ಏನೋ ಕೆಲಸ ಕಮ್ಮಿ ಆಯ್ತು ರಕ್ಷಿತಂಗೆ.
ಹ್ಞೂ ಮೊಸರು ಅನ್ನೋದು ಒಳಗಡೆನೆ ಹಾಕ್ಬಿಟ್ಲು ಗೈಸ್ ಅವಳು.
ನಿಂತು ಕೂತ್ಕೊಳಪ್ಪ, ಸೈಡ್ ಕೂತ್ಕೊಳಕ್ಕೆ, ಸೈಡ್ ಕೂತ್ಕೋ.
ಇಲ್ಲ ಇಲ್ಲ, ಇರಿ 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 ಇರಿ
ನನಗೂ ಒಬ್ಬಟ್ಟು ಮೇಲೇ ಹಾಕ್ಬಿಟ್ಲು.
ನಾನು ಪಲಾವೆಲ್ಲ ಹಾಕೊಡ್ತೀನಿ, ಹಾಕೊಂಡು ತಿಂತಾರೆ. ಒಬ್ಬಿಟ್ಟಾಗ
ಏ ಕುತ್ಕೊಳ್ಳಿ ಅಲ್ಲಿ.
ಅಲ್ಲಿ ಕುತ್ಕೊಳ್ಳೆ.
ಸ್ವಲ್ಪ ಊಟ ಮಾಡೋದು ಹೆಂಗೈತೆ?
ಕೂತೀನಿ ಕಣೆ. ಬಾ. ಆಂಟಿ ಒಬ್ರೇ ಬಡಿಸು.
ಎಲ್ಲ ಹಾಕು.
ಅದು ಅವ್ರನ್ನೇ ಕೇಳ್ಬೇಕು, ಗ್ಲಾಸ್ ಕೊಡು.
ಹ್ಮ್
ಚೆನ್ನಾಗಿತ್ತು ಕೋಸಂಬರಿ, ಉಪ್ಪು ಖಾರ ಎಲ್ಲ ಕರೆಕ್ಟ್ ಕರೆಕ್ಟಾಗಿ ಹೇಳು, ಪರವಾಗಿಲ್ಲ, ಏನು ಆಗಿಲ್ಲ ಅಂದ್ರೂ.
ಯಾಕಂದ್ರೆ ಮೇ ರಕ್ಷಿತಾ ಅಡುಗೆ ಮಾಡಿರೋದು.
ನಾನೇ ಅಡುಗೆ ಮಾಡಿರೋದು ಹೇಳು.
ಮತ್ತೆ ಹೇಳು.
ಇನ್ನು ಸ್ವಲ್ಪ ಉಪ್ಪು ಅನ್ಸ್ ಉಪ್ಪು ಬೇಕು ಅನ್ಸುತ್ತೆ.
ಉಪ್ಪು ಬೇಕು.
ಅದು ಅದಕ್ಕೆ ಉಪ್ಪು ಕಮ್ಮಿನೇ ಇರ್ಬೇಕು, ಯಾಕಂದ್ರೆ ಅದು ನೀರು ಬಿಡುತ್ತೆ ಜಾಸ್ತಿ, ಅದಕ್ಕೆ.
ಏ ಅದು ಆಮೇಲೆ ಹಾಕೊಳ್ಬೋದು ತಾನೇನೆ.
ಬಜ್ಜಿ ಚೆನ್ನಾಯ್ತಾ?
ಹ್ಮ್ ಚೆನ್ನಾಗಿದೆ.
ಮೊಸರನ್ನ ಚೆನ್ನಾಯ್ತಾ?
ಹ್ಮ್ ಚೆನ್ನಾಗಿದೆ, ಎಲ್ಲ ಚೆನ್ನಾಗಿದೆ.
ಪುಳಿಯೋಗರೆ ಚೆನ್ನಾಯ್ತಾ? ಒಬ್ಬಟ್ಟು ಚೆನ್ನಾಯ್ತಾ? ನಿಂಗೆ ಎಲ್ಲ ಚೆನ್ನಾಯ್ತಾ?
ನಾನು ಒಬ್ಬಟ್ಟು ಅದೇ ತಿಂತಾ ಇದ್ದಾಳೆ.
ನಾ ಎಲ್ಲ ತಿಂದೆ.
ನಿಮಗೆಲ್ಲ ಇನ್ನೂ ತಿಂದಿಲ್ಲ ಗೈಸ್.
ತಿಂದಿಲ್ಲ. ನಿನ್ಗೇನು ಚೆನ್ನಾಗೈತೆ?
ನಾನು ಇನ್ನೂ ತಿಂದೇ ಇಲ್ಲ ಗೈಸ್, ವಿಡಿಯೋ ಮಾಡ್ತಾ ಇದ್ದೀನಿ ನಾನು.
ನಿಂಗೆ ಪುಳಿಯೋಗರೆನ ಅನ್ನನ ಮೊಸರನ್ನ ಹಾಕಿಸತ್ಯಾ?
ಅನ್ನ. ಹ್ಞೂ, ಮೊಸರನ್ನ ಸ್ವಲ್ಪ.
ಏ ಏನ್ ಕೈ ಇಷ್ಟೊಂದು ದಪ್ಪ ಆಯ್ತು? ಹಂಗೆ ಯಾರೋ ಸುತ್ತಿ ತೆಗ್ದ್ಬಿಡ್ಬೇಕಾಯ್ತು ರಕ್ಷಿತಾ.
ಚೀಸ್ ಮಾಡಲ್ಲಿ. ಓ, ಇದನ್ ವ್ಲಾಗ್ ಮಾಡ್ಕೊಳ್ರೆ.
ಮಾಡ್ಕೊಂಡೆ ನಾನು.
ಕಿಟಕಿ.
ಯಾರ್ದೋ ಮನೆ. ಮೇಘನ ಮಾತಾಡ್ತಾಳೆ ಗೈಸ್, ಮೇಘನ ಮಾತಾಡ್ತಾಳೆ.
ಪಾಯಸ ಕುಡಿದ.
ಗಣೇಶ ಬಾಂಗಿ.
ರಕ್ಷಿತಾ ಎಂಗೇಜ್ಮೆಂಟ್.
ಬಾಯ್.
ಬಾಯ್.
ಅದೊಂದು ಕವರ್ಗೆ ಕೊಡ್ಬೇಕಿತ್ತು ಕಣೆ ಅವಳಿಗೆ.
ಇರ್ಲಿ ಬಿಡೆ. ಏ, ಬ್ಯಾಗ್ ತಂದಿಲ್ವ ನೀನು?
ಅವಳ ಆಧಾರ್ ಕಾರ್ಡ್ ಹಿಂದೆ ಇಟ್ಕೊಂಡು ಬಂದವಳು ಹೋದ್ರೆ.
ಗೈಸ್, ನಮ್ಮ ಮನೆಯಿಂದ ನೆಕ್ಸ್ಟ್ ಒಂದೇ ಸ್ಟಾಪ್ ಗೈಸ್, ಅದಕ್ಕೂ ಬಸ್ಸಲ್ಲಿ ಹೋಗ್ತಾಳೆ. ಹತ್ತೇ ನಿಮಿಷ, ಹತ್ತು ನಿಮಿಷನೂ ಆಗಲ್ಲ ನಮ್ಮ ಮನೆಯಿಂದ, ಆದ್ರೂ ಬಸ್ಸಲ್ಲಿ ಹೋಗ್ತಾಳೆ. ಎಷ್ಟು ಸೋಂಬೇರಿ.
ಇಲ್ಲ, ಅವಳಿಗೆ ಕಂಪ್ಯೂಟರ್ ಕ್ಲಾಸ್ಗೆ ಟೈಮ್ ಆಗಿದೆ.
ನಮ್ಮ ಮ್ಯಾಮು ಗೈಸ್, ಅವಳು ಕಂಪ್ಯೂಟರ್ ಮ್ಯಾಮು.
ಅದು ಹೋಗಲ್ಲ.
ಎರಡು ಹೋಯ್ತಲ್ಲ.
ಹೋಗ್ತಾನೆ ಇರುತ್ತೆ, ಅದು ಹೋಗ್ತಾನೆ ಇರುತ್ತೆ. ನಮ್ಮ ಮನೆ ತನಕ ಹೋಗಲ್ಲ, ಇದು
ಇದು ಸ್ಟ್ರೈಟ್ ಹೋಗುತ್ತೆ.
ಎರಡೇ ನಡ್ಕೊಂಡು ಹೋಗ್ಬೇಕು.
ತಿಂದಿರೋದು ಕರಗ್ಬೇಕಂದ್ರೆ ನಡಿಬೇಕಂತ ಫ್ರೆಂಡ್ಸ್.
ಮೇಲ್ ಫುಲ್ ಬಂದ್ವಲ್ಲ.
ಹಬ್ಬ ಎಲ್ಲ ಮುಗೀತು, ಎಲ್ಲ ರಿಟರ್ನ್ ಎತ್ತಿಡ್ತಾ ಇದ್ದೀವಿ. ಸೊ ನನ್ನ ಫ್ರೆಂಡ್ಸ್ ಎಲ್ಲ ಬಂದಿದ್ದು ನಂಗೆ ತುಂಬಾ ಖುಷಿ ಆಯಿತು. ನಿಮಗೂ ಕೂಡ ಈ ವ್ಲಾಗ್ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನನ್ನ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ.